ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ಬಹುತೇಕ ಶಾಂತಿಯುತವಾಗಿ ಮುಕ್ತಾಯವಾಗಿದೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಮತದಾನವಾಗಿದೆ. ಮೊದಲ ಹಂತದಲ್ಲಿ ಮಂಡ್ಯದಲ್ಲಿ ಅತ್ಯಧಿಕ ಮತದಾನವಾಗಿದ್ದು, ನಂತರದ ಸ್ಥಾನದಲ್ಲಿ ಕೋಲಾರ, ತುಮಕೂರು ಕ್ಷೇತ್ರಗಳಿವೆ. ಮಂಡ್ಯದಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟು, ಕೋಲಾರದಲ್ಲಿ ಶೇಕಡ ಎಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಏಳು, ತುಮಕೂರಲ್ಲಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಏಳು ಸೊನ್ನೆಯಷ್ಟು ಮತದಾನವಾಗಿದ್ದು, ಬೆಂಗಳೂರು ನಗರದ ಮೂರು ಲೋಕಸಭಾ ಕ್ಷೇತ್ರಗಳಲ್ಲೂ ಕಳಪೆ ಪ್ರಮಾಣದಲ್ಲಿ ಮತದಾನವಾಗಿದೆ. ಬೆಂಗಳೂರು ಕೇಂದ್ರದಲ್ಲಿ ಕೇವಲ ಶೇಕಡ ಐವತ್ತೆರಡು ಪಾಯಿಂಟ್ ಎಂಟು ಒಂದರಷ್ಟು ಮತದಾನವಾಗಿದೆ.
ದೇಶದಲ್ಲಿ ನಿನ್ನೆ ನಡೆದ ಎರಡನೇ ಹಂತದ ಚುನಾವಣೆಯಲ್ಲಿ ಶೇಕಡ ಅರವತ್ತೆರಡರಷ್ಟು ಮತದಾನವಾಗಿದೆ. ಹದಿಮೂರು ರಾಜ್ಯಗಳ ಎಂಬತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ನಿನ್ನೆ ಯಶಸ್ವಿಯಾಗಿ ಚುನಾವಣೆ ನಡೆದಿದೆ. ಅಲ್ಲಲ್ಲಿ ಇವಿಎಂಗಳ ತಾಂತ್ರಿಕ ತೊಂದರೆ, ನಕಲಿ ಮತದಾನದ ಯತ್ನಗಳು ನಡೆದಿದ್ದು ಹೊರತುಪಡಿಸಿದ್ರೆ ಉಳಿದಂತೆ ಮತದಾನ ಸುಸೂತ್ರವಾಗಿ ನಡೆದಿದೆ. ಎರಡನೇ ಹಂತದಲ್ಲಿ ಇನ್ನೂರು ಸ್ಥಾನಗಳಿಗೆ ಚುನಾವಣೆ ಮುಕ್ತಾಯವಾಗಿದ್ದು, ಉಳಿದ ಐದು ಹಂತದಲ್ಲಿ ಇನ್ನುಳಿದ ಮುನ್ನೂರ ನಲವತ್ಮೂರು ಸ್ಥಾನಗಳಿಗೆ ಚುನಾವಣೆ ನಡೀಬೇಕಿದೆ.
ಬೆಂಗಳೂರು ಉತ್ತರ ಕ್ಷೇತ್ರದ ಮತಯಂತ್ರಗಳು ಮಲ್ಯ ರಸ್ತೆಯ ಸೆಂಟ್ ಜೋಸೆಫ್ ಕಾಲೇಜಲ್ಲಿರುವಂತಹ ಸ್ಟ್ರಾಂಗ್ ರೂಂನಲ್ಲಿ ಭದ್ರವಾಗಿವೆ. ಒಟ್ಟು ಹತ್ತು ಸ್ಟ್ರಾಂಗ್ ರೂಂಗಳನ್ನು ಮಾಡಲಾಗಿದ್ದು, ಕೆಆರ್ಪುರಂ, ಹೆಬ್ಬಾಳ, ಯಶವಂತಪುರ, ಮಲ್ಲೇಶ್ವರಂ, ಮಹಾಲಕ್ಷ್ಮಿ ಲೇಔಟ್, ದಾಸರಹಳ್ಳಿ, ಪುಲಕೇಶಿನಗರ, ಬ್ಯಾಟರಾಯನಪುರ ಕ್ಷೇತ್ರದ ಮತಯಂತ್ರಗಳು ಸ್ಟ್ರಾಂಗ್ ರೂಂನಲ್ಲಿ ಭದ್ರವಾಗಿವೆ.
ದಕ್ಷಿಣ ಕರ್ನಾಟಕದ ಬಳಿಕ ಉತ್ತರ ಕರ್ನಾಟಕದತ್ತ ಬೆನ್ನತ್ತಿರುವಂತಹ ಕಮಲ ನಾಯಕರು ಡಾಕ್ಟರ್ ಸಿಎನ್ ಮಂಜುನಾಥ್ ಅವರನ್ನ ಪ್ರಚಾರಕ್ಕೆ ಬಳಸಿಕೊಳ್ಳುವಂತಹ ಪ್ಲಾನ್ ಅನ್ನು ಮಾಡಿದ್ದಾರೆ. ಡಾಕ್ಟರ್ ಮಂಜುನಾಥ್ಗೆ ಇರುವಂತಹ ವರ್ಚಸ್ಸನ್ನ ಬಳಸಿಕೊಂಡು ಉತ್ತರದಲ್ಲೂ ಮತ ಭೇಟಿಯಾಡಬೇಕು ಅಂತ ಬಿಜೆಪಿ ನಾಯಕರು ಲೆಕ್ಕಾಚಾರವನ್ನ ಹಾಕಿದ್ದಾರೆ. ಈ ಬಗ್ಗೆ ಬಿಜೆಪಿಯ ನಾಯಕರು ಡಾಕ್ಟರ್ ಮಂಜುನಾಥ್ಗೂ ಸೂಚನೆಯನ್ನ ನೀಡಿದ್ದಾರಂತೆ.
ಬೆಳಗಾವಿ ಲೋಕಸಭಾ ಚುನಾವಣೆ ಅಖಾಡ ರಂಗೇರಿದೆ. ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ವಿರುದ್ಧ ಕಾಯ್ತಿದೆ ಬೆಳಗಾವಿ ಟ್ವಿಟರ್ ಅಭಿಯಾನವನ್ನು ಕಾಂಗ್ರೆಸ್ ಶುರು ಮಾಡಿದೆ. ಶೆಟ್ಟರ್ಗೆ ನಿತ್ಯವೂ ಒಂದೊಂದು ಪ್ರಶ್ನೆಗಳನ್ನ ಕೇಳಿ ಉತ್ತರ ನೀಡುವಂತೆ ಟ್ವೀಟ್ ಮಾಡಲಾಗ್ತಾ ಇದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಸೋತು ಬೆಳಗಾವಿಗೆ ಬಂದಿದ್ಯಾಕೆ? ಬಿಜೆಪಿ ದಿನದಿಂದ ದಿನಕ್ಕೆ ಅಸ್ತಿತ್ವ ಕಳ್ಕೊಳ್ತಾ ಇದೆ ಅಂತ ಹತ್ತು ತಿಂಗಳ ಹಿಂದೆ ಕಾಂಗ್ರೆಸ್ ಸೇರಿದ್ರಿ, ಈಗಲೂ ಆ ಹೇಳಿಕೆಗೆ ಬದ್ಧರಾಗಿದ್ದೀರಾ ಅಂತ ಟ್ವಿಟರ್ನಲ್ಲಿ ಪ್ರಶ್ನೆಗಳ ಸುರಿಮಳೆಗೈಯಲಾಗಿದೆ.
ಇನ್ನು ಕಾಂಗ್ರೆಸ್ನವರ ಈ ಟ್ವೀಟ್ ಅಭಿಯಾನಕ್ಕೆ ಜಗದೀಶ್ ಶೆಟ್ಟರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ಗೆ ಮಾತನಾಡಲು ಯಾವುದೇ ರೀತಿಯ ವಿಷಯಗಳು ಇಲ್ಲ. ಇದು ಸಂಸತ್ ಚುನಾವಣೆ, ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದನ್ನ ಮೊದಲು ಹೇಳಿ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಉತ್ತರದತ್ತ ಮುಖ ಮಾಡಿರುವಂತಹ ಸಿಎಂ ಸಿದ್ದರಾಮಯ್ಯ ಬಾಗಲಕೋಟೆಯಲ್ಲಿ ಇವತ್ತು ಅಬ್ಬರದ ಪ್ರಚಾರವನ್ನ ಮಾಡಲಿದ್ದಾರೆ. ರಬಕವಿ ಬನಹಟ್ಟಿ ಪಟ್ಟಣದ ಎಸ್ಆರ್ಎ ಹೈಸ್ಕೂಲ್ ಮೈದಾನದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಪರ ಪ್ರಚಾರವನ್ನ ಮಾಡಲಿದ್ದಾರೆ. ಪ್ರಜಾಧ್ವನಿ ಟು ಸಮಾವೇಶದಲ್ಲಿ ಸ್ಥಳೀಯ ನಾಯಕರು ಸಿಎಂಗೆ ಸಾಥ್ ನೀಡಲಿದ್ದಾರೆ.
ಬೀದರ್ನ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಮಿಂಚಿನ ಪ್ರಚಾರವನ್ನ ಮಾಡ್ತಿದ್ದಾರೆ. ಬೀರು ಬಿಸಿಲನ್ನೂ ಲೆಕ್ಕಿಸದೆ ಗೆಲುವಿಗಾಗಿ ಅಬ್ಬರದ ಪ್ರಚಾರವನ್ನ ನಡೆಸುತ್ತಿದ್ದಾರೆ. ಹೋದಲೆಲ್ಲ ಕಾರ್ಯಕರ್ತರ ದಂಡೇ ಸೇರ್ತಿದ್ದು, ಔರಾದ್ ಕ್ಷೇತ್ರದ ಬೋಂತಿ, ಎಕಲಾರ್, ಬೀದರ್ ದಕ್ಷಿಣ ಕ್ಷೇತ್ರದ ಅಣದೂರ್, ಕಪಲಾಪುರ್, ಅಷ್ಟೂರ್ ಗ್ರಾಮಗಳಲ್ಲಿ ಪ್ರಚಾರವನ್ನ ಮಾಡಿದ್ರು. ಸಾಗರ್ ಖಂಡ್ರೆಗೆ ಖೇಣಿ ಬೆಂಬಲವನ್ನ ನೀಡಿ ಪ್ರಚಾರವನ್ನ ಮಾಡಿದ್ರು.
ಶಿವಮೊಗ್ಗದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ಕುಮಾರ್ ಗೆಲ್ಲಿಸೋದಕ್ಕೆ ಸ್ಟಾರ್ ನಟ ನಟಿಯರ ದಂಡೆ ಎಂಟ್ರಿ ಕೊಡಲಿದೆ. Action prince Dhruva Sarja, Daali Dhananjay, Duniya Vijay, Chikkanna, Nenapirali Prem, Vijay Raghavendra, Nishvika Naidu, Nidhi Subbaiah, Amrutha Iyengar, Anushree Geetha Shivarajkumar ಪರ ಪ್ರಚಾರವನ್ನ ಮಾಡಲಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಮೂರರ ತನಕ ಶಿವಮೊಗ್ಗದಲ್ಲಿ ಗೀತಾ ಪರ ತಾರೆಯರು ಮತಬೇಟೆ ಆಡಲಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.